ೇನು ಕೋಲಾರ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಭದ್ರಕೋಟೆ ಆಗಿರ್ತಕ್ಕಂಥ ಒಂದು ಕೋಲಾರ ಜಿಲ್ಲೆಯನ್ನು ಮತ್ತೊಮ್ಮೆ ಒಂದು ಜೆ ಡಿ ಎಸ್ ಏನು ಎನ್ ಡಿ ಎ ಮುಖಾಂತರವಾಗಿ ನಾವು ಹೊಡ್ಕೊಂಡಿದ್ದೀವಿ ಕನಿಷ್ಠ ಒಂದು ಮೂರು ಸಾವಿರ ಮತಗಳಿಂದ ಕೆತ್ತಿರ್ತಕ್ಕಂಥ ಮತ್ತಷ್ಟು ಕಂಗ್ರಾಚುಲೇಷನ್ಸ್ ಹೇಳ್ತೀನಿ ಸೊ ಅದೇ ರೀತಿಯಾಗಿ ನಾನು ಪಕ್ಷಕ್ಕೆ ಮತ್ತು ಒಂದು ಮಾತು ಕೊಟ್ಟಿದ್ದೆ ಎಂಟು ಕ್ಷೇತ್ರದಿಂದ ಹೈಯೆಸ್ಟ್ ಮತ ಕೊಟ್ಟರೆ ಮಾತ್ರ ನಿಮ್ಮ ಮನೆ ಭಾಗಿದ್ದೆ ಅಂತ ಹೇಳಿದ್ದೆ ನನ್ನ ಮುಳಭಾಗದ ಶಕ್ತಿ ಜನತೆಗೆ ಮೂವತ್ತೇಳು ಸಾವಿರ ಮತ ಅಂಧದಿಂದ ನನಗೆ ಅತ್ಯವ ಕೊಟ್ಟು ಕೊಡ್ತೀರಾ ಸೊ ಸೊಲ್ ಅವರೆಲ್ಲ ಕನ್ನಡ ಹೇಳ್ತೀನಿ ಇವತ್ತು ಕೋಲಾರದಲ್ಲಿ ನಾನೇ ಅಂತ ಮೇರ್ತಕ್ಕಂಥ ಕೆಲವರಿಗೆ ಇದು ತಕ್ಕ ಉತ್ತರ ಆಗಬೇಕಂತ ನಾನು ಕೇಳ್ಕೊತೀನಿ ಇಡೀ ಭಾರತ ದೇಶದ ನಾನೇ ಅಂತ ಯಾರು ಉಳಿದಿಲ್ಲ ರಾಮ ರಾವಣನೇ ಉಳಿದಿದ್ದಾಗ ನೀವು ಯಾವ ಲೆಕ್ಕ ಕೇಳ್ತೀನಿ ನಾವು ಅಂದಾಗ ಮಾತ್ರ ಬದುಕಿಗೆ ಸಾಧ್ಯ ಆಗುತ್ತೆ ತುಂಬ ಕಷ್ಟಪಟ್ಟು ಅಗ್ರಡೂ ಕಷ್ಟಪಟ್ಟು ಕ್ಯಾಂಡಿಡೇಟ್ನಾಗ ಬಂದಿದ್ವಿ ಬಹುಶಃ ನಾನೇ ಗೆದ್ದಷ್ಟು ಖುಷಿ ಆಗ್ತಾ ಇದೆ ಈ ಒಂದು ಕ್ರೆಡಿಟ್ ಏನು ಕುಮಾರಸ್ವಾಮಿ ಹೋಗಬೇಕು ಯಾಕಂದರೆ ಆ ನಂಬಿಕೆ ಇಟ್ಟು ಸೀಟ್ ಕೊಟ್ಟು ನಮ್ಮೆಲ್ಲ ಜವಾಬ್ದಾರಿ ಕೊಟ್ಟು ಬಹುಶಃ ನಾಮಿನೇಷನ್ ಆದಾಗಿಂದ ಎಲೆಕ್ಷನ್ ಮುಗಿದ ತನಕ ನಾನು ಮನೆಗೆ ಹೋಗದೆ ಕೆಲಸ ಮಾಡ್ಕೊಟ್ಟಿದ್ದೀನಿ ಎಲ್ಲೋ ಒಂದು ಕಡೆ ಖುಷಿ ಆಗ್ತಾಯಿದೆ ಜವಾಬ್ದಾರಿ ಹೊತ್ತು ತಂದಿರತಕ್ಕಂಥ ಎಲ್ಲ ನಾಯಕರಿಗೂ ಕೋಲಾರ ಜಿಲ್ಲೆ ಎಲ್ಲ ನಾಯಕರಿಗೂ ಈ ಚೆನ್ನಾಗಿ ಗೋದ್ರಾಜ್ ಇರ್ಬೋದು ಮತ್ತು ಎಲ್ಲ ನಮ್ಮ ಶಾಸಕರಿಗೆ ಎಲ್ಲ ಸೇರಿ ಗೆಲ್ಸ್ಕೊಂಡ್ ಬಂದಿದ್ವಿ ಸೊ ಮುಂದಿನ ದಿವಸದಲ್ಲಿ ಎಂಟು ಕ್ಷೇತ್ರ ಎಂಟು ಕ್ಷೇತ್ರವನ್ನು ಜೆಡಿಎಸ್ ತಕ್ಕಿಗೆ ತರದ ನಮ್ಮ ದೇಹ ಆಗ್ತದೆ ಸೊ ಮುಂದಿನ ದಿವಸ ನಾನು ಇವತ್ತೊಂದು ಮಾತಾಡೋದು ನಾಳೆ ಮಾತಾಡೋದು ಮಾತು ಅದು ತಪ್ಪೋದು ನಮ್ದಾಗಲ್ಲ ಎನ್ ಡಿ ಎ ಕೂಟದಿಂದ ನಾವು ಮುಂದೊಂದು ದಿವಸ ಇಡೀ ಕೋಲಾರ ಜಿಲ್ಲೆಯನ್ನು ನಾವು ವಿಜಯಪಥ ಕಾರಣಕ್ಕೆ ನಾವು ನೋಡ್ತೀವಿ ನಮ್ಗೆ ಒಂದು ಮಿರಾಕಲ್ ನ್ಯೂಸ್ ಅಂತಂದ್ರೆ ಒಂದು ನೋವ ಸಂಗತಿ ಅಂದ್ರೆ ನಾರ್ತ್ ಇಂಡಿಯಾ ಏನಿದೆ ಇವತ್ತು ಮೋದಿ ಅನ್ಕೊಂಡಷ್ಟು ಸೀಟ್ ಬರಲಿಲ್ಲ ಇವತ್ತು ಗುಜರಾತ್ ಇರ್ಬೋದು ಯು ಪಿ ಇರ್ಬೋದು ಮಟ್ಟ ಕೈಗೊಂಡು ಮಹಾರಾಷ್ಟ್ರ ಮತ್ತೊಮ್ಮೆ ಮೂರನೇ ಬಾರಿ ಮೋದಿ ಆಗೋದ್ರಲ್ಲಿ ಸಂಶಯ ಇಲ್ಲ ಖಂಡಿತವಾಗ್ಲೂ ಪ್ರಧಾನಮಂತ್ರಿ ಆಗ್ತಾರೆ ಸೊ ಮುಂದಿನ ದಿವಸ ರಾಜ್ಯಕ್ಕೆ ಒಳ್ಳೆ ರೀತಿ ಆಗ್ತದೆ ಬಹುಶಃ ನಮ್ದು ಮೂರಕ್ಕೆ ಮೂರು ಗೆಲ್ಬೇಕಾಗಿತ್ತು ಬಹುಶಃ ಆಸನ ಕೈ ಕೊಟ್ಟಿದೆ ಆಸನ ಯಾರಿಗೂ ಬೇಜಾರಿಲ್ಲ ತಮಗೆಲ್ಲ ಗೊತ್ತಿರ್ತಕ್ಕಂಥ ವಿಷಯನೇ ಒಂದು ವೇಳೆ ಆಸನ ಗೆದ್ದಿದ್ರು ಕೂಡ ರಾಜೀನಾಮೆ ಕೊಡಬೇಕಂತ ಡಿಸೈಡ್ ಆಗಿತ್ತು ಅದರಿಂದ ಆ ಎಡಕ್ಕೆ ಇಲ್ದಿರ ಹೋಯಿತು ಗೆದ್ದಿರ್ತಕ್ಕಂಥ ಎಲ್ಲ ಎಂ ಪಿಗಳಿಗೂ ನಾನು ಕಾಂಗ್ರೆಸ್ ಹೇಳ್ತೀನಿ ಕರ್ನಾಟಕ ರಾಜ್ಯಗೋಷ್ಠ ಹೋರಾಡಿ ಅಭಿವೃದ್ಧಿಗೋಷ್ಠ ಹೋರಾಡಿ ಸದಾ ಏನು ರಾಜಕಾರಣ ಬಗ್ಗೆ ಏನು ಕೆಟ್ಟ ಒಂದು ಸಂಪ್ರದಾಯ ಇದೆ ಅದು ಹೋಗ್ಬೇಕು ಅಂತಂದ್ರೆ ಇಡೀ ಕರ್ನಾಟಕ ರಾಜ್ಯವನ್ನು ಸುಭದ್ರ ಟ್ರೈ ಮಾಡಿ